ಈ ಕಲ್ಲೊಂದಿದ್ರೆ ಎಷ್ಟೇ ಕೊಳೆಯಾಗಿರುವ ಬಟ್ಟೆಗಳು ಕೂಡ ಕ್ಲೀನ್ ಮಾಡ್ಬೋದು. ಬಿಳಿ ಬಟ್ಟೆಗಳಿಗಂತೂ ರಾಮಬಾಣವಾಗಿರುವ ಈ ಸ್ಫಟಿಕ ಕಲ್ಲು. Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ ಆಗುವಂಥ ಕೆಲವೊಂದು ಯೂಸ್ಫುಲ್ ಟಿಪ್ಸ್ಗಳನ್ನು ತಂದಿದ್ದೀನಿ. ಬನ್ನಿ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ಒಂದು ಬೌಲ್ ತೊಗೊಂಡಿದ್ದೀನಿ. ಇದಕ್ಕೆ ಎರಡರಿಂದ ಮೂರು ಲವಂಗನ ನೆನೆಸ್ಕೊಂಬಿಡಿ. ಒಂದು ಎರಡು ಅವರ್ ಮುಂಚೆ ನೆನೆಸ್ಕೊಂಬಿಡಿ. ಲವಂಗ ನೀರಿನಲ್ಲಿ ನೆನೆದಾಗ ಅದು ಬೆಂಡ್ ಥರ ಆಗುತ್ತೆ. ನಾವು ನೆನೆಸಿದಾಗ ಕಡ್ಡಿ ಥರ ಇರೋದು ನೆಂದಾದಮೇಲೆ ಎರಡು ಅವರ್ ಆದಮೇಲೆ ದಪ್ಪವಾಗಿ ಬರುತ್ತೆ, ನೆನ್ಕೊಳ್ಳುತ್ತೆ ಚೆನ್ನಾಗಿ. ಇದು ಕಿವಿ ಹೋಲು ಯಾರಿಗೆಲ್ಲ ಸಣ್ಣ ಇರುತ್ತೆ, ಓಲೆ ಹಾಕೋಕ್ಕೆ ತುಂಬ ಕಷ್ಟ ಆಗುತ್ತೆ ನೋಡಿ, ಅಂಥವರಿಗೆ ಇದು ರಾಮಬಾಣವಾಗಿ ವರ್ಕ್ ಮಾಡುತ್ತೆ. ಕಿವಿ ಹೋಲ್ಗೆ ಈ ಲವಂಗವನ್ನು ಚುಚ್ಬಿಡಿ. ನಂತರ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ತಾ ಬನ್ನಿ. ನೀರನ್ನು ಹಾಕ್ತಾ ಹಾಕ್ತಾ ಲವಂಗ ಚೆನ್ನಾಗಿ ದಪ್ಪ ಆಗುತ್ತೆ. ಅವಾಗ ಹೋಲು ಈಸಿಯಾಗಿ ನಿಮಗೆ ನೋವು ಆಗದಿರ ದೊಡ್ಡ ಆಗುತ್ತೆ. ಸಣ್ಣ ಹೋಲಿರೋರಿಗೆ ಈ ಟಿಪ್ಸ್ ಯೂಸ್ ಆಗುತ್ತೆ, ಟ್ರೈ ಮಾಡಿ ನೋಡಿ. ಬನ್ನಿ ಇವಾಗ ಎರಡನೇ ಟಿಪ್ಸನ್ನು ನೋಡ್ಕೊಂಬರೋಣ. ವಾರಕ್ಕೊಮ್ಮೆ ಆದರೂ ಕನ್ನಡಕವನ್ನು ಹೀಗೆ ಕ್ಲೀನ್ ಮಾಡ್ಕೊಳ್ಳಿ. ಕಣ್ಣಿನ ಪ್ರಾಬ್ಲಮ್ ಇರೋರಿಗೂ ಕನ್ನಡಕ ಯೂಸ್ ಮಾಡ್ತೀವಿ. ಹಾಗೆ ಗಾಳಿಗೆ ಬೈಕಲ್ಲೆಲ್ಲ ಓಡಾಡುವಾಗ ಕನ್ನಡಕ ಯೂಸ್ ಮಾಡುವಾಗ ಈ ಕನ್ನಡಕದಲ್ಲಿ ಧೂಳುಗಳು ಎಲ್ಲ ಕೂತು ಒಂಥರ ಈ ಸಣ್ಣ ಸಣ್ಣ ಧೂಳುಗಳು ಕೂತಿರುತ್ತೆ. ಈ ರೀತಿ ಒಮ್ಮೆ ಮಾಡಿ ಒಂದೇ ಒಂದು ಕಪ್ಪಿನಷ್ಟು ಕುದಿಯಾಗಿರುವ ನೀರನ್ನು ಒಂದು ಪಾತ್ರೆಗೆ ಹಾಕ್ಬಿಟ್ಟು ಅದರ ಆವಿಯಿಂದ ಈ ಥರ ಹಿಡೀರಿ. ವಿಡಿಯೋದಲ್ಲಿ ಹೇಗೆ ಕಾಣ್ತಿದೆಯಾ ಅದೇ ಥರ ಕನ್ನಡಕವನ್ನು ಈ ಥರ ಹಿಡಿದಾಗ ಈ ನೀರಿನ ಆವಿ ಈ ಕನ್ನಡಕಕ್ಕೆ ಫುಲ್ ನೀರು ಸ್ಪ್ರೆಡ್ ಆಗುತ್ತೆ. ನೋಡ್ತಾ ಇರ್ಬೋದು. ಈ ರೀತಿ ಒಂದೇ ನಿಮಿಷಗಳ ಕಾಲ ಹೀಗೆ ಇಟ್ಬಿಡಿ. ಆ ಆವಿಯಲ್ಲೇ ಇದು ಚೆನ್ನಾಗಿ ಈ ನೀರಿನ ಕಣಗಳು ಈ ಕನ್ನಡಕಕ್ಕೆ ಬೀಳುತ್ತೆ. ನಂತರ ಈಗ ಚೆನ್ನಾಗಿರೋ ಬಟ್ಟೆ ಅಥವಾ ಕನ್ನಡಕ ಒರೆಸೋ ಬಟ್ಟೆಯಲ್ಲಿ ಈ ಕನ್ನಡಕವನ್ನು ನೀಟಾಗಿ ಒರೆಸ್ಕೊಂಬಿಡಿ. ಆ ಥರ ಮಾಡ್ಕೊಳ್ಳೋದ್ರಿಂದ ಇದರಲ್ಲಿರೋ ಸಣ್ಣ ಸಣ್ಣ ಕೀಟಾಣುಗಳು ಕೂಡ ನಮಗೆ ಕಣ್ಣಿಗೆ ಎಫೆಕ್ಟ್ ಆಗಲ್ಲ. ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಒಂದು ಬೌಲ್ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಕಾಲು ಚಮಚದಷ್ಟು ಕೋಲ್ಗೇಟ್ ಪೇಸ್ಟ್ ಹಾಗೆ ಒಂದು ಕಾಲು ಚಮಚದಷ್ಟು ಕಸ್ತೂರಿ ಹಳದಿಯನ್ನು ಹಾಕ್ಕೊಂಡಿದ್ದೀನಿ. ಅರ್ಧ ಹೋಳಿನಷ್ಟು ನಿಂಬೆಹಣ್ಣಿನ ರಸವನ್ನು ಹಾಕಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಕಲಿಸ್ಕೊಂಬಿಡಿ. ನಿಂಬೆಹಣ್ಣಿನ ರಸ ಇನ್ನೊಂದು ಸ್ವಲ್ಪ ಬೇಕಾದರೆ ಮತ್ತೆ ರಸವನ್ನು ಹಿಂಡ್ಕೊಂಬಿಡಿ. ನ್ಯಾಚುರಲ್ ಆಗಿರುವ ಅರಿಶಿನವನ್ನು ಕೂಡ ಯೂಸ್ ಮಾಡ್ಬೋದು. ನಾನಿಲ್ಲಿ ಕಸ್ತೂರಿ ಅರಿಶಿನವನ್ನು ಯೂಸ್ ಮಾಡಿದ್ದೀನಿ. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಈ ಪೇಸ್ಟನ್ನು ಕತ್ತಿನ ಭಾಗದಲ್ಲಿ, ಹಿಂದೆ ಭಾಗದಲ್ಲಿ, ಕತ್ತಿನ ಭಾಗದಲ್ಲಿ ಕೆಲವರಿಗೆ ತುಂಬ ಕಪ್ಪಾಗಿರುತ್ತೆ ನೋಡಿ, ಅಂಥವರಿಗೆ ಇದು ರಾಮಬಾಣವಾಗಿ ವರ್ಕ್ ಆಗುತ್ತೆ. ನೋಡಿ, ಈ ಪೇಸ್ಟನ್ನು ವಾರಕ್ಕೊಮ್ಮೆ ಆದರೂ ಮಾಡಿ ಕತ್ತಿಗೆ ಹಚ್ಕೊಂಬಿಡಿ. ಒಂದು ಹತ್ತಿಪ್ಪತ್ತು ನಿಮಿಷಗಳ ಕಾಲ ಬಿಟ್ಕೊಬೇಕು. ನೋಡಿ, ಈಗ ಎಲ್ಲ ಕಡೆನೂ ಈ ಅರಿಶಿಣದ ಪೇಸ್ಟನ್ನು ಹಚ್ಚಿ.
ಕೈಯಿಂದ ಚೆನ್ನಾಗಿ ಈ ಥರ ಮಸಾಜ್ ಮಾಡ್ಕೊಂಬಿಡಿ. ಒಂದೆರಡು ನಿಮಿಷ ಈ ಥರ ಚೆನ್ನಾಗಿ ಕೈಯಲ್ಲಿ ಉಜ್ಜಿ ಉಜ್ಜಿ ಸ್ವಲ್ಪ ಒಂದೆರಡು ನಿಮಿಷಗಳ ಕಾಲ ಮತ್ತೆ ಡ್ರೈ ಆಗಕ್ಕೆ ಬಿಡಿ. ಇದು ಚೆನ್ನಾಗಿ ಡ್ರೈ ಆದಮೇಲೆ ಒಂದು ಕಾಟನ್ ಬಟ್ಟೆ ಅಥವಾ ಟಿಶ್ಯೂ ಪೇಪರ್ನಿಂದ ಇದನ್ನು ಒರೆಸ್ಬಿಡಿ. ನಾನಿಲ್ಲಿ ಒಂದು ಕಾಟನ್ ಬಟ್ಟೆನ ತೊಗೊಂಡಿದ್ದೀನಿ. ನೀಟಾಗಿ ಇದನ್ನು ಒರೆಸ್ಕೊಂಡ್ಬಿಡ್ತಾ ಇದ್ದೀನಿ. ಈ ಥರ ಒರೆಸಿ ಆದಮೇಲೆ ನಂತರ ಚೆನ್ನಾಗಿರೋ ನೀರಲ್ಲಿ ಬಟ್ಟೆ ಅದ್ಬಿಟ್ಟು ಇನ್ನೊಂದು ರೌಂಡ್ ಒರೆಸ್ಬಿಟ್ರೆ ಇದು ಕ್ಲೀನ್ ಆಗೋಗುತ್ತೆ. ಹೀಗೆ ವಾರಕ್ಕೊಮ್ಮೆ ಮಾಡಿ ಎಷ್ಟೇ ಕಪ್ಪಾಗಿರುವ ಕತ್ತಾಗಿದ್ರೂ ವೈಟಾಗಿ ಕಾಣಿಸುತ್ತೆ. ಈ ಟಿಪ್ಸನ್ನು ಮಕ್ಕಳಿಗೂ ಕೂಡ ಟ್ರೈ ಮಾಡ್ಬೋದು. ಈ ಟಿಪ್ಸ್ ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ ಆಗುತ್ತೆ. ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಹೇಳೋದನ್ನು ಮರಿಬೇಡಿ. ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಸಣ್ಣ ಸಣ್ಣ ಮೆಣಸಿನಕಾಯಿ ಇದೆಯಲ್ಲ, ತುಂಬ ಖಾರ ಇರುತ್ತೆ. ನಾವು ಮೆಣಸಿನಕಾಯಿ ಕಟ್ ಮಾಡೋದಕ್ಕಿಂತ ಮುಂಚೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಚ್ಕೊಳ್ಳಿ ಕೈಗೆ. ಖಾರ ಸ್ವಲ್ಪನೂ ಕೈಗೆ ತಗುಲೋದಿಲ್ಲ. ನೀವು ಎಷ್ಟೇ ಸಣ್ಣ ಸಣ್ಣದಾಗಿ ಮೆಣಸಿನಕಾಯಿನ ಕಟ್ ಮಾಡಬೇಕಂದ್ರೆ ಈ ಕತ್ರಿಯಿಂದ ಕಟ್ ಮಾಡ್ಕೊಳ್ಳಿ. ಚಾಕುಕ್ಕಿಂತ ಕತ್ರಿ ಮೆಣಸಿನಕಾಯಿ ಕಟ್ ಮಾಡೋಕ್ಕೆ ತುಂಬ ಚೆನ್ನಾಗಾಗುತ್ತೆ. ಹಾಗೆ ನಾವು ಕೊಬ್ಬರಿ ಎಣ್ಣೆ ಹಚ್ಚಿರೋದ್ರಿಂದ ನಮ್ಮ ಕೈಗೂ ಕೂಡ ಖಾರ ತಗಲೋದಿಲ್ಲ. ಈ ಟಿಪ್ಸ್ ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ ಆಗುತ್ತೆ. ಟ್ರೈ ಮಾಡಿ ನೋಡಿ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಖಾಲಿಯಾಗಿರುವ ಕೋಲ್ಗೇಟ್ ಟ್ಯೂಬನ್ನು ತೊಗೊಂಡಿದ್ದೀನಿ. ಇದನ್ನು ನಾವು ಖಾಲಿಯಾಗಿದೆ ಅಂತ ಹಾಗೆ ಬಿಸಾಕ್ಬಿಡ್ತೀವಿ. ಈ ಥರ ಕಟ್ ಮಾಡ್ಕೊಂಬಿಡಿ, ಎಷ್ಟೊಂದು ಪೇಸ್ಟ್ ಇರುತ್ತೆ ನೋಡಿ. ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದರಲ್ಲಿ ಒಂದೆರಡು ಟೈಮಿಗಾಗೋಷ್ಟು ಕೋಲ್ಗೇಟ್ ಪೇಸ್ಟ್ ಮಿಕ್ಕಿರುತ್ತೆ. ನಾವು ಅದನ್ನು ಹಾಗೆ ಬಿಸಾಕ್ತಾ ಇರ್ತೀವಿ. ನೋಡಿ ಎಷ್ಟೆಲ್ಲ ಯೂಸ್ ಆಗುತ್ತೆ. ಈಗ ನಾನು ಕಟ್ ಮಾಡ್ಕೊಂಡಿದ್ದೀನಿ. ವಾಟರ್ ಬಾಟಲ್ ಕ್ಲೀನ್ ಮಾಡೋಕ್ಕೆ ಇದು ತುಂಬ ಚೆನ್ನಾಗಾಗುತ್ತೆ. ವಾಟರ್ ಬಾಟಲ್ಗೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ ನೋಡಿ. ಎರಡಕ್ಕೂ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಈಗ ಕಟ್ ಮಾಡಿರೋ ಒಂದು ಪೀಸನ್ನು ಹಾಕೊಳ್ಳಿ. ಹಾಗೆ ಇನ್ನೊಂದೆರಡು ಪೀಸನ್ನು ಇನ್ನೊಂದು ಬಾಟ್ಲಿಗೆ ಹಾಕ್ಕೊಂಬಿಡಿ. ಈಗ ಕ್ಯಾಪನ್ನು ಹಾಕ್ಕೊಂಡು ಚೆನ್ನಾಗಿ ಈ ಥರ ಕೈಯಿಂದ ಮಾಡ್ಕೊಂಬಿಡಿ. ಎಷ್ಟೇ ಕೊಳೆಯಾಗಿರುವ ವಾಟರ್ ಬಾಟಲ್ ಆದರೂ ಕ್ಲೀನಾಗುತ್ತೆ. ಹೀಗೆ ವಾರಕ್ಕೊಮ್ಮೆ ಮಾಡಿದರೆ ವಾಟರ್ ಬಾಟಲ್ ತುಂಬ ಕ್ಲೀನ್ ಆಗುತ್ತೆ. ನೋಡ್ತಾ ಇರ್ಬೋದು, ಎರಡೂ ಬಾಟಲ್ ಕೂಡ ತುಂಬ ಕ್ಲೀನ್ ಆಯಿತು. ಈ ಉಳಿದಿರೋ ನೀರನ್ನು ನಾವು ಬಾತ್ರೂಮ್ ಕ್ಲೀನ್ ಮಾಡೋಕ್ಕೆ ಯೂಸ್ ಮಾಡ್ಬೋದು, ಇಲ್ಲಾಂದರೆ ವಾಶ್ ಬೇಷನ್ ಕ್ಲೀನ್ ಮಾಡ್ಬೋದು ಈ ನೀರಲ್ಲಿ. ಈಗ ಚೆನ್ನಾಗಿರೋ ನೀರಲ್ಲಿ ತೊಳೆದ್ಬಿಟ್ಟು ವಾಟರ್ ಬಾಟಲ್ ಎಷ್ಟು ಕ್ಲೀನ್ ಆಗಿದೆ ನೋಡಿ. ಒಂದ್ಸಲ ಟ್ರೈ ಮಾಡಿ ನೋಡಿ, ಈ ಟಿಪ್ಸ್ ಇಷ್ಟ ಆಗುತ್ತೆ. ಬನ್ನಿ ಇವಾಗ ತುಂಬ ಯೂಸ್ಫುಲ್ ಆಗಿರುವಂತಹ ಕೊನೆ ಟಿಪ್ಸನ್ನು ನೋಡ್ಕೊಂಬರೋಣ. ಈ ಸ್ಫಟಿಕ ಕಲ್ಲೊಂದಿದ್ರೆ ಮನೆಗಳಲ್ಲಿ ಎಷ್ಟೆಲ್ಲ ಯೂಸ್ ಆಗುತ್ತೆ ನೋಡಿ. ಮನೆಗೆ ದೃಷ್ಟಿ ಆಗಬಾರ್ದಂತ ಕೆಲವ್ರ ಮನೆಯಲ್ಲಿ ಈ ಸ್ಫಟಿಕ ಕಲ್ಲನ್ನು ಒಂದು ಬಟ್ಟೆಯಲ್ಲಿ ಕಟ್ಟುತ್ತಾರೆ. ಹಾಗೆ ಅಂಗಡಿಗಳಲ್ಲಿ ವ್ಯಾಪಾರ ಆಗಲ್ಲ, ದೃಷ್ಟಿ ಆಗಬಾರ್ದು ಅನ್ನೋದಕ್ಕೋಸ್ಕರ ಅದಕ್ಕೂ ಕೂಡ ಈ ಸ್ಫಟಿಕ ಕಲ್ಲನ್ನು ಕಟ್ತಾರೆ. ಎಷ್ಟೆಲ್ಲ ಯೂಸ್ ಆಗಿದೆ, ಸೌಂದರ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಹಾಗೆ ಈ ವಿಡಿಯೋದಲ್ಲಿ ಬಟ್ಟೆ ಎಷ್ಟು ಕ್ಲೀನ್ ಆಗುತ್ತೆ ನೋಡ್ತಾ ಬನ್ನಿ. ಬಟ್ಟೆಗಳು ಕೂಡ ವೈಟ್ ಬಟ್ಟೆಗಳಿಗೆ ರಾಮಬಾಣವಾಗಿ ಕೆಲಸ ಮಾಡುತ್ತೆ ಇದು.
ನನ್ನ ಹತ್ರ ಯಾವುದು ಕೊಳೆಯಾಗಿರುವ ಬಟ್ಟೆಗಳು ಯಾವುದು ಇರಲಿಲ್ಲ, ಹಾಗಾಗಿ ನಾನು ಒಂದು ಟೀ ಶರ್ಟ್ ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಕಾಫಿ ಅಥವಾ ಏನಾದರೂ ಸಾಂಬಾರು ಏನಾದರೂ ಮಾಡಿದ್ದಿದ್ರೆ ಸ್ವಲ್ಪ ಹಾಕ್ಕೊಂಡ್ಬಿಡ್ತಾ ಇದ್ದೀನಿ. ತೋರಿಸ್ತಾ ಇದ್ದೀನಿ ನಿಮಗೆ ಬಿಳಿ ಬಟ್ಟೆ ಮೇಲೆ ಇಂಥ ಕಲೆನ ಹೇಗೆ ತೆಗಿಬೋದಂತ. ಸಾಂಬಾರಿನ ಕಲೆ ನೋಡಿ, ಇದ್ರ ಮೇಲೆ ಸ್ವಲ್ಪ ಸ್ಫಟಿಕ ಪೌಡ್ರನ್ನ ಹಾಕ್ಕೊಂಬಿಡಿ. ಎಷ್ಟೇ ಕೊಳೆಯಾಗಿರುವ ಬಟ್ಟೆಗಳನ್ನು ಕೂಡ ಕ್ಲೀನ್ ಮಾಡ್ಬೋದು. ಕೈಯಿಂದ ಈ ಥರ ಚೆನ್ನಾಗಿ ಉಜ್ಕೊಂಬಿಡಿ. ಒಂದು ನಿಮಿಷಗಳ ಕಾಲ ಉಜ್ಜಿಬಿಟ್ಟು ಸ್ವಲ್ಪ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನೀರನ್ನು ಹಾಕಿದ ಮೇಲೆ ಈ ಪೌಡ್ರೆಲ್ಲ ಕರ್ಗೋಗ್ಬಿಡುತ್ತೆ. ನಂತರ ಇನ್ನೊಂದು ಸ್ವಲ್ಪ ಹೊತ್ತು ಇದೇ ಥರ ಉಜ್ಜಿ ಉಜ್ಜಿ ನೀವು ನಾರ್ಮಲಾಗಿ ಯಾವ ಸೋಪು ಅಥವಾ ಪೌಡ್ರಲ್ಲಿ ಕ್ಲೀನ್ ಮಾಡ್ತೀರೋ ಆ ಪೌಡ್ರನ್ನ ಹಾಕಿ ತೊಳೆದ್ಬಿಡಿ. ಅರಿಶಿನದ ಕಲೆ ಅಥವಾ ಬ್ಲಡ್ ಕಲೆಗಳಾಗಿರ್ಬೋದು, ಅವನ್ನೂ ಕೂಡ ಈ ಪೌಡ್ರನ್ನ ಹಾಕಿಬಿಟ್ಟು ನೀಟಾಗಿ ಉಜ್ಜಿಬಿಟ್ರೆ ಕ್ಲೀನ್ ಆಗುತ್ತೆ. ಮತ್ತು ಚೆನ್ನಾಗಿರೋ ನೀರಲ್ಲಿ ಸೋಪ್ ಹಾಕಿ ತೊಳೆದು ತೋರಿಸ್ತಾ ಇದ್ದೀನಿ, ಎಷ್ಟು ಕ್ಲೀನಾಗಿದೆ ನೋಡಿ. ಎಂಥದೇ ಹಳೆ ಕಲೆ ಇದ್ದರೂ ಈ ಪೌಡ್ರಿನಿಂದ ನೀಟಾಗಿ ವಾಶ್ ಆಗುತ್ತೆ. ಟ್ರೈ ಮಾಡಿ ನೋಡಿ. ನೀವು ಬಿಳಿ ಬಟ್ಟೆಗಳಿಗಷ್ಟೇ ಅಲ್ಲ, ವಾಷಿಂಗ್ ಮಿಷನಿಗೆ ಹಾಕಿರುವ ಬಟ್ಟೆಗಳಿಗೂ ಕೂಡ ಒಂದು ಅರ್ಧ ಚಮಚದಷ್ಟು ಈ ಪೌಡ್ರನ್ನ ಯೂಸ್ ಮಾಡಿದರೆ ಸಾಕಾಗುತ್ತೆ. ಬಟ್ಟೆಗಳೆಲ್ಲವೂ ಕ್ಲೀನ್ ಆಗ್ತವೆ. ಯೂನಿಫಾರ್ಮ್ಗಳು ತೊಳೆಯುವ ಟೈಮಲ್ಲಿ ವೈಟ್ ಬಟ್ಟೆಗಳನ್ನು, ಕರಾಟೆ ಡ್ರೆಸ್ಗಳು ತೊಳೆಯೋ ಟೈಮಲ್ಲಿ ಈ ಪೌಡ್ರನ್ನ ಯೂಸ್ ಮಾಡ್ಬೋದು. ನಾನಿಲ್ಲಿ ವಾಷಿಂಗ್ ಮಿಷನಿಗೂ ಕೂಡ ನೋಡಿ ಸ್ವಲ್ಪ ಹಾಕಿದ್ದೀನಿ. ಇದರಲ್ಲಿ ಬನೀನ್ಗಳಾಗಿರ್ಬೋದು, ಸಣ್ಣ ಸಣ್ಣ ಬಿಳಿ ಬಟ್ಟೆಗಳಿರ್ಬೋದು, ಕರ್ಚಿಪ್ಗಳಿರ್ಬೋದು, ಎಲ್ಲವೂ ನೀಟಾಗಿ ಕ್ಲೀನ್ ಆಗ್ತವೆ. ನಂತರ ಒಂದು ಸ್ವಲ್ಪ ಲಿಕ್ವಿಡನ್ನು, ಸೋಪ್ ಲಿಕ್ವಿಡನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಪೌಡರನ್ನು ಮಾಡಿ ಒಂದು ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ ನಾವು ಅವಾಗವಾಗ ಕೊಳೆ ಜಾಸ್ತಿ ಆದವ ಬಟ್ಟೆಗೆ ಯೂಸ್ ಮಾಡ್ಬೋದು. ನಾನಿಲ್ಲಿ ನೀರನ್ನು ಬಿಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹೊತ್ತು ಇದು ಚೆನ್ನಾಗಿ ನೀರಲ್ಲಿ ಕರಗಬೇಕು. ನಂತರ ನಾವು ಮಿಷಿನನ್ನು ಆನ್ ಮಾಡಿಬಿಟ್ರೆ ನೀಟಾಗಿ ವಾಶ್ ಆಗ್ತವೆ. ಇನ್ಮೇಲೆ ಎಷ್ಟೇ ಕೊಳೆಯಾಗಿರುವ ಬೆಡ್ಶೀಟ್ ಆಗಿರ್ಬೋದು, ಬಟ್ಟೆಗಳಾಗಿರ್ಬೋದು, ತಲೆ ಕೆಡಿಸ್ಕೊಂಬೇಡಿ. ಒಂದೊಂದು ಅರ್ಧ ಚಮಚದಷ್ಟು ಹಾಕಿ ಬಟ್ಟೆಗಳೆಲ್ಲ ಕ್ಲೀನ್ ಆಗ್ತವೆ. ಈ ಟಿಪ್ಸ್ ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ ಆಗುತ್ತೆ. ಟ್ರೈ ಮಾಡಿ ನೋಡಿ. ಇವತ್ತಿನ ಎಲ್ಲ ಟಿಪ್ಸ್ಗಳು ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಆ ವಿಡಿಯೋ ಇಷ್ಟ ಆಯ್ತಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ಟಿಪ್ಸ್ ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.